Three, two, one.
Welcome back Jenugudu Family. ಇವತ್ತಿದು ವಿಡಿಯೋದಲ್ಲಿ ಎಂತ ಅಂದರೆ ಪಲ್ಲ ಪೂಜೆ ಮತ್ತು ಪ್ರೊಸೆಷನ್ ಮತ್ತು ಸನ್ಮಾನ ಇತ್ತಾಯ್ತಾ ನಮ್ಮ ಸಮಿತಿಗೆ ಹೆಲ್ಪ್ ಮಾಡಿದವರಿಗೆ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದೀರಲ್ಲ, ಯಾಗದ್ದು ಹಾಕಿದ್ದೆ. ಆದರೆ ಅದರಲ್ಲಿ ಇದನ್ನು ಹಾಕಿದ್ರೆ ತುಂಬ ಲಾಂಗ್ ಆಗ್ತದೆ ಅಂತ ನಾನು ಅದು ಬೇರೆ ಹಾಕಿ ಇದನ್ನು ಬೇರೆ ಹಾಕ್ತಿದ್ದೇನೆ ಆಯಿತಾ. ಈಗ ಇದು ಪಲ್ಲ ಪೂಜೆ ಆಗುವ ಪ್ಲೇಸಿಗೆ ಹೋಗ್ತಿದ್ದೇವೆ.
ಹಲೋ, ಹಾಂ, ಪಲ್ಲೆ ಪಲ್ಲೆ. ಇಜ್ಜಿ ಇಜ್ಜಿ ಇಜ್ಜಿ. ಸರಿ ಸರಿ.
ಅಲ್ಲಿ ಪೂಜೆಯಾಗಿ ನಾವು ಇಲ್ಲಿಗೆ ಬಂದೆವು ಆಯಿತಾ. ನನ್ನದು ಓನರ್ದು ಹೆಂಡತಿಗೆ ಪ್ರಸಾದ ತೆಗೆಸಿಕೊಡ್ಲಿಕ್ಕಿತ್ತು, ಹಾಗೆ ಅದನ್ನೇ ತೆಗೆಸಿಕೊಡ್ತಾ ಇದ್ದೇವೆ.
ಅದು ಗೊತ್ತ ಗೊತ್ತ ಬಾಬ್ ಐಕೊಂಜಿ ಬೊಂಡಲಿ.
ಊಟ ಎಲ್ಲ ಆದ ಮೇಲೆ ಪಲಾವ್ ಪ್ಯಾಕ್ ಆಗ್ತುಂಟಾಯ್ತು. ಇದು ಯಾಕೆ ಅಂದರೆ ಸಂಜೆ ಪ್ರೊಸೆಷನಿಗೆ ಹೋದವರಿಗೆಲ್ಲ ಕೊಡಲಿಕ್ಕೆ ಆಯಿತಾ. ಹಾಗೆ ಅದುವೇ ಆಗ್ತುಂಟು. ಅದೆಲ್ಲ ಆಗಿ ಗಣಪತಿಯನ್ನು ಎಬ್ಬಿಸುವ ಟೈಮ್ ಆಗಿತ್ತು. ಅದಕ್ಕಿಂತ ಫಸ್ಟ್ ಸನ್ಮಾನದ ಐಟಮ್ ರೆಡಿ ಮಾಡಲಿಕ್ಕೆ ಇತ್ತಾಯ್ತು, ಅದನ್ನೇ ನಾವು ರೆಡಿ ಮಾಡ್ತಿದ್ದೇವೆ. ಈಗ ಗಣಪತಿಗೆ ಲಾಸ್ಟ್ದು ಪೂಜೆ ಆಗ್ತುಂಟು ಇಲ್ಲಿ.
ಪರಿಪೂರ್ಣವಾದ ಸ್ವೀಕಾರ ಮಂತ್ರವನ್ನು ಗಣಪತಿ ದೇವರನ್ನ ಅನುಗ್ರಹದ ದಿವ್ಯವಾಗಿದ್ದ ಶೋಭಾಯಾತ್ರೆ ಪೊರ್ಲುಡು ನೆರವೇರಿಸಾದ ಕೊರತು ಐತ ಪುಣ್ಯಫಲನು ನಿರ್ಮಾತ ಆ ದೇವತಾ ಸತ್ಕರ್ಮನ ಮಂತಿರೋ ಅಕ್ಲಿಗೆ ಸರ್ವ ರೀತಿಗಳ ಶ್ರೇಯಸ್ಸಲ್ಲ, ಸರ್ವವಿಧಗಳ ಸನ್ಮಂಗಲ, ಆರೋಗ್ಯಲ್ಲ, ಆಯುಷ್ಯಲ್ಲ, ಸರ್ವಧವಾಂತನ ಅಭ್ಯುದಯ.
ಮೇರುಲ್ಲೆರ್ ಮೆರೆಗ್ ಆರು ಒಂಬ ವರ್ಷ ಪತ್ತು ವರ್ಷದಿಂಚಲ ನಮಕ್ ಸಹಕಾರ ಕೊರೊಂದು ಬೈದಿನಾರು, ಸಲಹೆ ಸೂಚನೆ ಕೊರೊಂದು ಬೈದಿನಾರು. ಮೇರ್ನ ಮಾರ್ಗದರ್ಶನಡೆ ನಮ್ಮ ನಡತೊಂದು ಪೋಪ. ಮೆರೆಗ್ ಒಂಜಿ ಕಿಂಚಿತ್ತು ಆ, ಸನ್ಮಾನದ ನಿವಾಸಿಯಾದ ಪುನಂಚಿತ್ತಿನ ಮೇರೆ ಶ್ರೀ ಬಾಬು ಎಂ ಜೋಗಿ ಮೆರ್ನ ಧರ್ಮಪತ್ನಿ. ಸಾರತ್ತ ಒರ್ಮನುತ್ತ ಸ್ವಲ್ಪಡು ಪೊಲೀಸ್ ಇಲಾಖೆಗೆ ಸೇರಿದು ಸಾರತ್ತ ಎರಡು ಸಾರತ್ತ ಇರುವತ್ತ ಒಂದನೇ ಇಸವಿ ಮುಟ್ಟ ಆ, ಸೇವೆಯನ್ನು ಸಂದಾಯಿತ ಮಂತದ ಇನಿಕ್ ನಿವೃತ್ತ ಪೊಲೀಸ್ ಅಂಚಿತ್ತಿನ ಮಾತ ಸಹಕಾರ, ಸೂಚನೆ, ಸಲಹೆ ನಮ್ಮಡ ಸ್ವೀಕಾರ ಮಲ್ಪೊಡು ಪನ್ಪಿನಂಚಿತ್ತಿನ ಭಿನ್ನಾಯಿತಿ. ಶ್ರೀ ಪ್ರಸ್ತುತವಾದ ಕೆ ಎಸ್ ರಾವ್ ರೋಡ್ the Nalpad Apsara chambers ನ ಚೇಂಬರ್ಸ್ ಅನ್ನ ಸ್ವಂತ ಆಫೀಸ್ ವಕೀಲರಾದ ವೃತ್ತಿ ಜೀವನ ನಡೆತೊಂದುಲ್ಲೆರ್. ನಮಕ್ ಕಾನೂನು ರೀತಿಡ್ ಸುರುತ ವರ್ಷಡ್ದೆ ನಮಕ್ ಸಲಹೆ, ಸೂಚನೆ, ಸಹಕಾರ ಮಾತ ಕೊರೊಂದು ನಮಕ್ ಕಾನೂನು ರೀತಿಡ್ ವಾ ರೀತಿಡ್ ಮಲ್ಪೊಲಿ ಪನ್ಪುನೆಕ್ ಮಾರ್ಗದರ್ಶನ ಕೊರೊಂದು ಬೈದಿನಾರು ಶ್ರೀ ಸಚಿನ್ ದೇವೇಂದ್ರ. ರವಿಚಂದ್ರ ಭಟ್ ಮೇರುಲ್ಲೆರ್. ಸುರುತ ವರ್ಷದಿಂಚನೆ ಈ ಒಂಜಿ ಪರಿಸರಡ್ ನಮ್ಮ ಗಣೇಶೋತ್ಸವ ಮಲ್ಪೊಡು, ಸಾರ್ವಜನಿಕ ಗಣೇಶೋತ್ಸವ ಮಲ್ಪೊಡು, ಗಣಪತಿ ದೀವೊಡು ಪನ್ಪಿನಂಚಿತ್ತಿನ ತೀರ್ಮಾನ ಮಂತಿನಂಚಿತ್ತಿನ ಸಂದರ್ಭಡು, ಅರಡ ಈ ವಿಷಯ ಪ್ರಸ್ತಾಪ ಮನ್ಪುನಂಚಿತ್ತಿನ ಸಂದರ್ಭಡು ಐಕೊಂಜಿ ಶಾಸ್ತ್ರೋಕ್ತವಾದ ಎಂಚ ಮಲ್ಪೊಲಿ ಪನ್ಪುನಂಚಿತ್ತಿನ ಮಾರ್ಗದರ್ಶನ ಎಂಕ್ಲೆ ಕೊರೊಂದು ಸುರುತ ವರ್ಷಡ್ ಇದ ಮುಟ್ಟಗ್ಲ ಒವ್ವೇ ರೀತಿದ ಶಾಸ್ತ್ರ ತಪ್ಪಂದೆ ಆ ಪೊರ್ಲುದ ರೀತಿಡ್ ಬಹುಶಃ ಒಂಜಿ ಕಿಂಚಿತ್ತು ರೀತಿಡ್ ಆರಂಭ ಆಯಿನಂಚಿತ್ತಿನ ಈ ಗಣೇಶೋತ್ಸವ ಇನಿ ಕಾನಗ ಈತ ವಿಜೃಂಭಣೆ ಆವೊಡುಂದಾಂಡ ಅರೆಗೆ ಸಂದಾಯ್ತ ಆಪಿನಂಚಿತ್ತಿನ ಪೂಜೆ ಪೂರ ಶಾಸ್ತ್ರೋಕ್ತವಾದ ಸಂದಾಯ್ತ ಆವೊಂದುಂಡು ಮಹಾಗಣಪತಿ ದೇವರು ಕಾರ್ಣಿಕಡೆ ಮೆರೆಯೊಂದುಲ್ಲೇರೆ ಪನ್ಪುನೈಕ್ ಸಾಕ್ಷಿ. ಐಕ್ ಮಾತ ಮಾರ್ಗದರ್ಶಕರಾದ ಎಂಕ್ಲೆಗ್ ಸಹಕಾರ ಮಂತಿನಾರು ಶ್ರೀ ರವಿಚಂದ್ರ ಭಟ್ ಮೆರೆಗ್ ಈ ಸಂದರ್ಭಡ್ ನಮ್ಮ ಕಿಂಚಿತ್ತು ರೀತಿದ ಸನ್ಮಾನನ ಸಮಿತಿದ ಪರವಾದ ಮಲ್ತೊಂದು ನಿಕ್ಲೆಗ್ ಇರ್ನ ಸಹಕಾರ ಸಲಹೆಲೆನ ಈ ಸಂದರ್ಭಡ್ ನೆನವರಿಕೆ ಬಂತೊಂದು ಸದಾಕಾಲ ಇರ್ನ ಸಹಕಾರ ಸಲಹೆ ಇಪ್ಪಡು ಪನ್ಪಿನಂಚಿತ್ತಿನ ಭಿನ್ನಾಯ್ತಿ ಇರ್ನ ತುಂಬ ದಿಕ್ಕಡೆ ದೀವೊಂದುಲ್ಲ. ಭಿನ್ನಾಯ್ತಿನ ಇರಗ ದುಂಬ ದಿಕ್ಕ ದೀವೊಂದು ಒಂಜಿ ಕಿಂಚಿತ್ತು ಸನ್ಮಾನನ ಸ್ವೀಕಾರ ಮಲ್ಪೊಡು ಬಂದು ಭಿನ್ನಾಯ್ತಂದು.
ಎಲ್ಲರಿಗೆ ಸನ್ಮಾನ ಮಾಡಿ ಆಯ್ತಾಯ್ತಾ. ಈಗ ಗಣಪತಿ ಹೊರಡುವ ಟೈಮ್ ಆಗಿದೆ. ನಾವೆಲ್ಲ ಪ್ರೊಸೆಷನ್ಗೆ ರೆಡಿ ಆಗ್ತಿದ್ದೇವೆ.
ಭಜನೆ ಮಾಡೋಣ ಬನ್ನಿರೋ, ಜಿನೇಶನ ಭಜನೆ ಮಾಡೋಣ ಬನ್ನಿರೋ. ಕೂಡಿ ಭಜನೆ ಮಾಡುವ ನಿತ್ಯ ಸುಜನರೆಲ್ಲರೂ ಕೂಡಿ ಸುಜನ ಸಂಗವ ದೂರ ಮಾಡಿ ಸದ್ಭಕ್ತಿಯಿಂದ ಭಜನೆ.
ಗಣಪತಿಯನ್ನು ಕಾವೂರಲ್ಲಿ ಹಾಕ್ಲಿಕ್ಕಿದ್ದದಾಯ್ತಾ. ನಾವೀಗ ಅಲ್ಲಿ ರೀಚ್ ಆಗಿದ್ದೇವೆ. ನನಗೆ ತುಂಬ ಲಾಂಗ್ ಆಗಿ ವೀಡಿಯೋ ತೆಗಿಲಿಕ್ಕೆ ಆಗಲಿಲ್ಲ.
ಸೇವೆನ ಮಾತ್ರ ನಮ್ಮ ನಮ್ಮ ಅರ್ಪಣಾಂದಾಲ ದೇವರ ಮಲ್ಪಾದಿ ತನಕ ಆ ಮಹಾಗಣಪತಿ ದೇವರು ಆ ವಿಶೇಷವಾಗಿ ಅಷ್ಟೋತ್ತರ ಶತನಾರೀಕೇಳ ಗಣಯಾಗ.
Morya! Govinda! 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 Morya! Morya! Govinda! Govinda!
ಜನಕ ಮುಕುತಾರೊಡೆಯ ದೇವಯ್ಯ ಬಾರಯ್ಯ ಬಾಬಾ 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 ಬಾ ಭಕುತಾರ ಪ್ರಿಯ ಶ್ರೀನಿವಾಸ.
Good morning guys. ಇವತ್ತಿನ ನಾವು ಗಣಪತಿ ಮುಳುಗಿಸಿ ಬಂದು ಈಗ ನಮ್ಮ ಸಮಿತಿಗೆ ಸೇರುತ್ತಿದ್ದೇವೆ.
ಗಣಪತಿಯನ್ನು ನೀರಿಗೆ ಹಾಕಿ ಬಂದೆವಾಯಿತು. ಈಗ ನೋಡಿ ಪ್ಲೇಸ್ ಹೇಗೆ ಉಂಟು ಅಂತ, ಖಾಲಿ ಖಾಲಿ ಅಲ್ಲ. ಅದಾದಮೇಲೆ ಹೋಗಿ ಬಂದ ಮೇಲೆ ಪಲಾವಿತ್ತು ತಿನ್ನಲಿಕ್ಕೆ, ಅಂದರೆ ಕೆಲವು ಪ್ಯಾಕ್ ಮಾಡಿ ಕೊಂಡೋಗಿದ್ದೆವು ಎಲ್ಲರಿಗೆ ಕೊಡಲಿಕ್ಕೆ ಅಂತ. ಇದು ತಿನ್ನದವರೆಲ್ಲ ಕಮಿಟಿಗೆ ಬಂದು ಈಗ ತಿಂತಿದ್ದೇವೆ. ಸ್ವಲ್ಪ ಹೊತ್ತಾಗುವಾಗ ಟ್ಯಾಬ್ಲು ಬಂತಾಯ್ತಾ. ಟ್ಯಾಬ್ಲು ಬಂದ ಮೇಲೆ ಅದರದ್ದು ಪ್ರಭಾವಳಿ ಎಲ್ಲ ತೆಗಿಲಿಕ್ಕಿತ್ತು, ಹಾಗೆ ಅದರದ್ದೇ ಕೆಲಸ ಮಾಡ್ತಿದ್ದಾರೆ ನೋಡಿ. ಕ್ಲೀನೆಲ್ಲ ಮಾಡಲಿಕ್ಕಿತ್ತಲ್ಲ, ಹಾಗೆ ಬಿಟ್ಟು ಸೀದಾ ಮನೆಗೆ ಹೋಗಲಿಕ್ಕೆ ಸಹ ಆಗುದಿಲ್ಲಲ್ಲ, ಹಾಗೆ ಹೋಗುವಾಗಲೂ ತುಂಬ ಲೇಟಾಗಿತ್ತು. ನಾನು ಕ್ಲೀನ್ ಮಾಡಿದಂತ ಅಲ್ಲ, ಕಮಿಟಿಯ ಗಂಡಸರು ಅಂದರೆ ಸೆಲೆಕ್ಟೆಡ್ ಕೆಲವರು ಯಾವಾಗ ಸೇರುವವರೇ, ಎಲ್ಲರೂ ಸೇರಲಿಲ್ಲ.
ಮುಖದಿ ಒಂದು ಭಾವನೆ, ಕಣ್ಣಲೇನೋ ಕಾಮನೆ. ಮುಖದಿ ಒಂದು ಭಾವನೆ, ಕಣ್ಣಲೇನೋ ಕಾಮನೆ. ಒಂದು ಮನದ ಯೋಚನೆ ಒಂದು ಮನಕ್ಕೆ ಸೂಚನೆ, ಯಾರು ಅರಿಯಲಾರರು ಯಾರ ಪಾಲು ಯಾರಿಗೋ ಯಾರಿಗೋ. ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ, ಇಂಥ ಪ್ರೇಮ ದಾಟದೆ ಯಾರ ಹೃದಯ ಯಾರಿಗೋ. ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ. ಒಂದು ಸುಮವು ಅರಳಿತು, ದುಂಬಿಯನ್ನು ಒಲಿಸಿತು. ಒಂದು ಸುಮವು ಅರಳಿತು, ದುಂಬಿಯನ್ನು ಒಲಿಸಿತು. ಮೋಹ ಪಾಶ ಎಸೆಯಿತು, ಒಂದು ಪಾಠ ಕಲಿಸಿತು. ಇಂಥ ಪಾಠ ಕಲಿಸಲು ಗುರುವು ಯಾರು ಯಾರಿಗೋ ಯಾರಿಗೋ. ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ, ಇಂಥ ಪ್ರೇಮ ದಾಟದೆ ಯಾರ ಹೃದಯ ಯಾರಿಗೋ. ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ.